Hi friends, welcome to Kannada moral stories. ಅದು ಒಂದು ಸುಂದರವಾದ ಹಳ್ಳಿ. ಅಲ್ಲಿ ತುಂಬಾ ಕಟ್ಟುನಿಟ್ಟಾಗಿ ನಿಯಮಗಳನ್ನು ಪಾಲಿಸಬೇಕಾಗಿತ್ತು. ಆ ಹಳ್ಳಿಯಲ್ಲಿ ಒಂದು ಕುಟುಂಬವಿತ್ತು. ಅವನು ಒಬ್ಬ ರೈತನಾಗಿದ್ದ. ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಅವನ ಹೆಸರು ರಾಜು. ಅವನ ಹೆಂಡತಿ ಕಾವ್ಯ. ಕಾವ್ಯ ನೋಡಲು ತುಂಬಾ ಸುಂದರವಾಗಿದ್ದಳು. ರಾಜು ತುಂಬಾ ಕಷ್ಟಪಟ್ಟು ದುಡಿಯುವಂತಹ ವ್ಯಕ್ತಿಯಾಗಿದ್ದ. ಅವನು ಯಾರ ಮೇಲೆಯೂ ಆಧಾರ ಪಡುತ್ತಿರಲಿಲ್ಲ, ಯಾರ ಬಳಿಯೂ ಕೈ ಚಾಚುತ್ತಿರಲಿಲ್ಲ. ತುಂಬಾ ಒಳ್ಳೆಯ ಗುಣವಂತನಾಗಿದ್ದ. ಅವನ ಸಂಸಾರ ತುಂಬಾ ಸುಖಮಯವಾಗಿತ್ತು. ಅವನು ತನ್ನ ಹೆಂಡತಿಯನ್ನು ತುಂಬಾ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಅವಳು ಕೂಡ ತನ್ನ ಗಂಡನನ್ನು ತುಂಬಾ ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು. ರಾಜು ಬೆಳಿಗ್ಗೆಯೇ ಹೊಲಕ್ಕೆ ಹೋಗಿ ಸಾಯಂಕಾಲಕ್ಕೆಲ್ಲ ಮನೆಗೆ ವಾಪಸ್ಸು ಬಂದು ಬಿಡುತ್ತಿದ್ದ. ಅವನು ಪ್ರತಿದಿನ ಸಾಯಂಕಾಲ ತನ್ನ ಹೆಂಡತಿಗಾಗಿ ಏನಾದರೂ ಒಂದನ್ನು ತೆಗೆದುಕೊಂಡು ಬರುತ್ತಿದ್ದ. ಒಮ್ಮೆ ಪರಿಮಳಯುಕ್ತ ಹೂಗಳು, ಮತ್ತೊಮ್ಮೆ ಯಾವುದಾದರೂ ಸಿಹಿ ತಿಂಡಿಗಳನ್ನು ಅವಳಿಗಾಗಿ ಇಷ್ಟವಾಗುವಂತಹ ಎಲ್ಲವನ್ನೂ ಮಾಡುತ್ತಿದ್ದ. ಅವರದ್ದು ಅನ್ಯೋನ್ಯವಾದ ದಾಂಪತ್ಯವಾಗಿತ್ತು. ಒಮ್ಮೆ ಆ ಹಳ್ಳಿಯಲ್ಲಿ ತುಂಬಾ ಬರಗಾಲ ಉಂಟಾಗಿತ್ತು. ಎಲ್ಲ ಹೆಂಗಸರು ಮೈಲುಗಟ್ಟಲೆ ದೂರ ಹೋಗಿ ನೀರನ್ನು ತರಬೇಕಾದಂತಹ ಪರಿಸ್ಥಿತಿಯಾಗಿತ್ತು. ಅವರೆಲ್ಲರ ಪ್ರತಿದಿನದ ಕೆಲಸ ಇದೇ ಆಗಿತ್ತು. ಅವರು ಈಗ ಕೆಲಸ ಕಾರ್ಯವನ್ನು ಬಿಟ್ಟು ದೂರ ದೂರದಿಂದ ಕುಡಿಯುವ ನೀರನ್ನು ತಂದುಕೊಳ್ಳುತ್ತಿದ್ದರು. ಈಗ ಕಾವ್ಯ ಕೂಡ ಆ ಹೆಂಗಸರ ಜೊತೆ ದೂರದಿಂದ ನೀರನ್ನು ತರುವುದನ್ನು ಅವರ ಗಂಡ ರಾಜು ನೋಡುತ್ತಾನೆ. ಅವನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ತನ್ನ ಹೆಂಡತಿ ಅಷ್ಟೊಂದು ಕಷ್ಟಪಡುವುದು ಅವನಿಂದ ನೋಡಲು ಸಾಧ್ಯವಾಗಲಿಲ್ಲ. ಈ ಕಷ್ಟಕ್ಕೆ ಒಂದು ಪರಿಹಾರ ಕಂಡುಹಿಡಿಯಬೇಕು ಎಂದುಕೊಂಡ. ಈಗ ಅವನು ಅವರ ಹೊಲದಲ್ಲಿ ಒಂದು ಬಾವಿಯನ್ನು ತೋಡಲು ಶುರು ಮಾಡಿದ. ಅವನು ಈಗ ಬೆಳಿಗ್ಗೆಯೇ ಎದ್ದು ಸಾಯಂಕಾಲದವರೆಗೂ ಕಷ್ಟಪಟ್ಟು ಬಾವಿಯನ್ನು ಅಗೆಯುತ್ತಿದ್ದ. ಅವನ ಪ್ರತಿದಿನದ ಕೆಲಸ ಇದೇ ಆಗಿಬಿಟ್ಟಿತು. ಬಾವಿಯಲ್ಲಿ ನೀರು ಬಂದರೆ ತನ್ನ ಹೆಂಡತಿಗೆ ಹೊರಗೆ ಹೋಗಿ ನೀರು ತರಬೇಕಾದಂತಹ ಅವಶ್ಯಕತೆ ಬರುವುದಿಲ್ಲ ಎಂದು ಅವನು ಯೋಚಿಸುತ್ತಿದ್ದ. ಅವನ ಹೆಂಡತಿಗಾಗಿ ಅವನು ಪ್ರತಿದಿನ ಇದೇ ಕೆಲಸ ಮಾಡುತ್ತಿದ್ದ. ಸಾಯಂಕಾಲ ಸುಸ್ತಾಗಿ ಮನೆಗೆ ಬರುತ್ತಿದ್ದ. ಹೆಂಡತಿ ಜೊತೆ ಸ್ವಲ್ಪ ಸಮಯ ಮಾತನಾಡುತ್ತಿದ್ದ. ರಾತ್ರಿ ಅವನು ಊಟ ಮಾಡಿದ ತಕ್ಷಣ ಮಲಗಿ ಬಿಡುತ್ತಿದ್ದ. ಅವನು ದಿನವೆಲ್ಲ ಅಷ್ಟು ಕಷ್ಟಪಟ್ಟಿದ್ದಕ್ಕಾಗಿ ಅವನಿಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತಿತ್ತು. ಈಗ ಅವನು ಅವನ ಕೆಲಸದಿಂದ ಅವರ ಹೆಂಡತಿಯ ಜೊತೆ ಸಮಯ ಕಳೆಯಲು ಆಗುತ್ತಿರಲಿಲ್ಲ. ಅವನಿಗೆ ಅಷ್ಟೊಂದು ಸುಸ್ತಾಗಿರುತ್ತಿತ್ತು. ಅವನು ಊಟ ಮಾಡಿದ ತಕ್ಷಣ ಮಲಗಿ ಬಿಡುತ್ತಿದ್ದ. ಕಾವ್ಯ ದಿನವೆಲ್ಲ ತನ್ನ ಗಂಡನಿಗಾಗಿ ಅಲಂಕಾರ ಮಾಡಿಕೊಂಡು ಎದುರು ನೋಡುತ್ತಿದ್ದಳು. ಆದರೆ ಅವಳ ಗಂಡ ಬಾವಿ ಅಗೆದು ಸುಸ್ತಾಗಿ ಬಂದು ಮಲಗುತ್ತಿದ್ದ. ಪ್ರತಿದಿನ ಇದೇ ರೀತಿ ನಡೆಯುತ್ತಿತ್ತು. ಅವನು ಕೆಲಸ ಮುಗಿಸಿ ಬಂದ ಮೇಲೆ ಅವಳ ಜೊತೆ ಸ್ವಲ್ಪ ಸಮಯ ಕಳೆಯುತ್ತಿದ್ದ. ಆದರೆ ಅವನಿಗೆ ಬಹಳ ಬೇಗ ನಿದ್ದೆ ಬರುತ್ತಿತ್ತು. ಅವನು ಪಟ್ಟ ಕಷ್ಟದಿಂದ ಅವನು ನಿದ್ದೆಗೆ ಜಾರುತ್ತಿದ್ದ. ಈಗ ಕಾವ್ಯ ತುಂಬಾ ನೊಂದುಕೊಳ್ಳುತ್ತಾಳೆ. ಅವಳಿಗೆ ಅರ್ಥವಾಗಿತ್ತು, ತನ್ನ ಗಂಡ ಬಾವಿ ಅಗೆಸುತ್ತಿರುವುದರಿಂದ ಅವನಿಗೆ ತುಂಬಾ ಸುಸ್ತಾಗಿದೆ, ಆದ್ದರಿಂದಲೇ ಅವನು ಮಲಗುತ್ತಿದ್ದಾನೆ ಎಂದು. ಆದರೆ ಅವಳ ಆಸೆಗಳು, ಅವಳ ಕನಸುಗಳು, ಅವಳ ಪ್ರತಿದಿನ ಅವುಗಳನ್ನು ಮನದಲ್ಲಿಯೇ ಬಚ್ಚಿಟ್ಟುಕೊಳ್ಳುತ್ತಿದ್ದಳು. ದಿನಗಳು ಹೀಗೆ ಕಳೆಯುತ್ತಿತ್ತು. ಅವಳಿಗೆ ಈಗ ತುಂಬಾ ಬೇಸರವಾಗುತ್ತಿತ್ತು. ಆ ದಿನ ರಾತ್ರಿ ಅವಳು ಮಂಚದ ಮೇಲೆ ಮಲಗಿದ್ದಳು. ಆದರೆ ಅವಳಿಗೆ ಒಂದು ಚೂರು ಕೂಡ ನಿದ್ದೆ ಬಂದಿರಲಿಲ್ಲ. ಅವಳ ಹೃದಯದಲ್ಲಿ ಏನೋ ಒಂದು ರೀತಿಯ ಸಂಕಟವಾಗುತ್ತಿತ್ತು. ಅವಳ ದೇಹ ಏನನ್ನೋ ಬಯಸುತ್ತಿತ್ತು. ಅವಳಿಗೆ ಅಲ್ಲಿ ಇರಲಾಗಲಿಲ್ಲ. ಅವಳು ತಕ್ಷಣ ಎದ್ದು ಕುಳಿತುಕೊಂಡಳು. ಅವಳು ಈಗ ನಿಧಾನವಾಗಿ ಮನೆಯಿಂದ ಹೊರಬಂದಳು.
ಅವಳು ಈಗ ಅಲ್ಲಿನ ಬೀದಿಗಳಲ್ಲಿ ನಡೆಯುತ್ತಿದ್ದಳು. ಆ ತಂಗಾಳಿಯಲ್ಲಿ ಒಬ್ಬೊಂಟಿಯಾಗಿ ನಡೆಯುತ್ತಾ ಹೋಗುತ್ತಿದ್ದಳು. ಆ ಬೀದಿಗಳಲ್ಲಿ ಯಾವ ಒಬ್ಬ ಮನುಷ್ಯ ಕೂಡ ಇರಲಿಲ್ಲ. ದೂರದಲ್ಲಿ ಎಲ್ಲೋ ನಾಯಿಗಳು ಬೊಗಳುತ್ತಿದ್ದ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಆ ತಂಗಾಳಿಯಲ್ಲಿ ಒಬ್ಬಳೇ ನಡೆದುಕೊಂಡು ಹೋಗುವಾಗ ಒಬ್ಬ ಯುವಕ ಕುಡಿದು ಬೀದಿಯಲ್ಲಿ ನಡೆದು ಬರುತ್ತಿದ್ದ. ಅವನು ಅವಳನ್ನೇ ನೋಡುತ್ತಿದ್ದಳು. ಅವನು ಆ ಊರಿನ ಸಾಹುಕಾರನ ಮಗ ಅರ್ಜುನ್. ಅವನು ಚೆನ್ನಾಗಿ ಕುಡಿದು ತೂರಾಡುತ್ತಿದ್ದ. ಅವನ ಕಣ್ಣೆಲ್ಲ ಕೆಂಪಾಗಿತ್ತು. ಅವನು ಈಗ ಅವಳನ್ನೇ ದಿಟ್ಟಿಸಿ ನೋಡಿದ. ಈ ಮಧ್ಯರಾತ್ರಿಯಲ್ಲಿ ಇಷ್ಟು ಸುಂದರವಾದ ಒಂಟಿ ಹೆಣ್ಣು ಬೀದಿಯಲ್ಲಿ ಏನು ಮಾಡುತ್ತಿದ್ದಾಳೆ ಎನ್ನುವ ರೀತಿ. ಈಗ ಕಾವ್ಯ ಕೂಡ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು ನಾಚಿಕೆಯಿಂದ. ಅವನು ಈಗ ಅವಳಿಗೆ ತೀರಾ ಸಮೀಪ ಬಂದಿದ್ದ. ಅವಳ ಹತ್ತಿರ ಬಂದು ನಿಂತಿದ್ದ. ನೀನು ಯಾರು? ಎಲ್ಲಿ ಹೋಗಬೇಕು? ನಿನಗೆ ದಾರಿ ಗೊತ್ತಾಗಲಿಲ್ಲವಾ? ನೀನು ಎಲ್ಲಿ ಹೋಗಬೇಕೋ ಹೇಳು, ನಾನು ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ಈಗ ಕಾವ್ಯ ನೆಲವನ್ನೇ ನೋಡುತ್ತಾ ಮುಗುಲ್ ನಗುತ್ತಾ ನಿಧಾನವಾಗಿ ಹೇಳಿದಳು. ನನ್ನ ಗಂಡ ಪ್ರತಿದಿನ ಕೆಲಸ ಮಾಡುತ್ತಾನೆ. ಅವನು ಸುಸ್ತಾಗಿ ಬಂದು ಮನೆಯಲ್ಲಿ ಮಲಗಿಬಿಡುತ್ತಾನೆ. ತನಗಾಗಿ ಒಬ್ಬ ಹೆಂಡತಿ ಕಾಯುತ್ತಿದ್ದಾಳೆ ಅನ್ನುವುದನ್ನೇ ಮರೆತಿದ್ದಾನೆ. ನನಗೆ ನನ್ನ ಗಂಡನಿಂದ ಯಾವುದೇ ಸಂತೋಷವಿಲ್ಲ. ನನ್ನ ಗಂಡನಿಂದ ನನಗೆ ಸಿಗಬೇಕಾದ ಸುಖ, ಅಧಿಕಾರ, ಪ್ರೀತಿಯನ್ನು ನೀನು ನನಗೆ ಕೊಟ್ಟರೆ ನಾನು ಪ್ರತಿ ರಾತ್ರಿ ನಿನ್ನವಳಾಗುತ್ತೇನೆ. ಆಗ ಅರ್ಜುನ್ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಮತ್ತಿನಲ್ಲಿ ಅವನಿಗೆ ತಾನು ಏನು ಮಾಡುತ್ತಿದ್ದೇನೆಂದು ಅರ್ಥವಾಗಲಿಲ್ಲ. ಅವನು ಈಗ ಅವಳ ಕೈಗಳನ್ನು ಹಿಡಿದುಕೊಂಡಿದ್ದ. ಅವನು ಏನನ್ನೂ ಮಾತನಾಡದೆ ಅವಳ ಕೈ ಹಿಡಿದುಕೊಂಡು ಅವರ ಮನೆಗೆ ಕರೆದುಕೊಂಡು ಹೋದ. ಅವನ ಮನೆಯ ನೆಲಮಹಡಿಯಲ್ಲಿ ಅವನಿಗಾಗಿ ಒಂದು ರೂಮ್ ಇತ್ತು. ಅವನು ಆ ರೂಮ್ಗೆ ಅವಳನ್ನು ಕರೆದು ಹೋಗಿದ್ದ. ಆ ದಿನ ರಾತ್ರಿ ಅವರಿಬ್ಬರ ಮಧ್ಯೆ ಒಂದು ಸಂಬಂಧ ಬೆಳೆದಿತ್ತು. ಅದು ಗಂಡ ಹೆಂಡತಿಯ ಸಂಬಂಧವಾಗಿತ್ತು. ಅವರು ಪೂರ್ತಿ ರಾತ್ರಿ ಒಂದೇ ಮಂಚದಲ್ಲಿದ್ದರು. ಅವಳು ಈಗ ತನ್ನ ಮಾನ ಮರ್ಯಾದೆ ನಾಚಿಕೆ ಎಲ್ಲವನ್ನೂ ಬಿಟ್ಟಿದ್ದಳು. ಅವಳು ತನ್ನ ಆಸೆಯನ್ನು ಈಡೇರಿಸಿಕೊಂಡಿದ್ದಳು. ಕಾವ್ಯ ಬೆಳಗಿನ ಜಾವವೇ ಅಲ್ಲಿಂದ ಎದ್ದು ತನ್ನ ಮನೆಗೆ ವಾಪಸ್ ಬಂದಳು. ಅವಳು ಸೈಲೆಂಟ್ ಆಗಿ ನಡೆದುಕೊಂಡು ಮನೆಗೆ ಬಂದು ಅವರ ಗಂಡನ ಪಕ್ಕದಲ್ಲಿ ಮಲಗಿಕೊಂಡಳು. ಏನೂ ನಡೆದೇ ಇಲ್ಲ ಎನ್ನುವಂತೆ. ಸ್ವಲ್ಪ ಸಮಯದ ನಂತರ ರಾಜು ನಿದ್ದೆಯಿಂದ ಎಚ್ಚೆತ್ತುಕೊಂಡ. ಅವನು ಈಗ ಸ್ನಾನ ಮುಗಿಸಿ ತಿಂಡಿ ತಿಂದು ಅವನ ಕೆಲಸವನ್ನು ಶುರು ಮಾಡಿದ. ಅವನು ಈಗ ಬಾವಿ ಅಗೆಯತೊಡಗಿದ. ಆದರೆ ಇದು ಕೇವಲ ಒಂದು ರಾತ್ರಿಯ ಮಾತಾಗಿರಲಿಲ್ಲ. ಪ್ರತಿ ರಾತ್ರಿ ಗಂಡ ಮಲಗಿದ ನಂತರ ಕಾವ್ಯ ಆ ಸಾಹುಕಾರನ ಮನೆಗೆ ಹೊರಟು ಹೋಗುತ್ತಿದ್ದಳು. ಅರ್ಜುನ್ ಅವಳಿಗಾಗಿ ಕಾಯುತ್ತಿದ್ದ. ಪೂರ್ತಿ ರಾತ್ರಿ ಅವನ ಜೊತೆ ಕಳೆದ ನಂತರ ಬೆಳಗಿನ ಜಾವ ಗಂಡ ಎದ್ದೇಳುವುದಕ್ಕಿಂತ ಮೊದಲೇ ಅವಳು ಬಂದು ಗಂಡನ ಪಕ್ಕದಲ್ಲಿ ಮಲಗುತ್ತಿದ್ದಳು. ರಾಜುಗೆ ಇದು ಯಾವತ್ತೂ ಗೊತ್ತಾಗಲಿಲ್ಲ. ಅವನಂದುಕೊಳ್ಳುತ್ತಿದ್ದ, ನಾನು ತುಂಬಾ ಒಳ್ಳೆಯ ಗಂಡ, ನನ್ನ ಹೆಂಡತಿಯನ್ನು ನಾನು ತುಂಬಾ ಸಂತೋಷವಾಗಿ ನೋಡಿಕೊಳ್ಳುತ್ತಿದ್ದೇನೆ ಎಂದು. ಆದರೆ ಅವನಿಗೆ ಗೊತ್ತೇ ಆಗಲಿಲ್ಲ ಅವನ ಹೆಂಡತಿ ಅವನಿಂದ ಈಗ ದೂರವಾಗಿ ಬೇರೆಯವರಿಗೆ ಹತ್ತಿರವಾಗಿದ್ದಾಳೆಂದು. ಒಂದು ದಿನ ಅವನು ಬಾವಿ ಅಗೆಯುವಾಗ ಅವನಿಗೆ ಕೆಲವು ವಸ್ತುಗಳ ಅವಶ್ಯಕತೆ ಬಂದು ಅವನು ಮಾರ್ಕೆಟ್ಗೆ ಹೋದ.
ಆಗ ಮಾರ್ಕೆಟ್ನಲ್ಲಿ ಅವರದ್ದು ದೂರದ ಸಂಬಂಧಿ ಅವರಿಗೆ ಕಾಣಿಸುತ್ತಾರೆ. ಅವರು ತುಂಬಾ ದಣಿದಿದ್ದರು. ಅವರನ್ನು ಈಗ ರಾಜು ಪ್ರೀತಿಯಿಂದ ಮಾತನಾಡಿಸಿ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದ. ಕಾವ್ಯಾಗೆ ಹೇಳುತ್ತಾನೆ, ಕಾವ್ಯ, ಇವರು ನನ್ನ ದೂರದ ಸಂಬಂಧಿಗಳು, ಇವರ ಊಟಕ್ಕೆ ತಯಾರಿಸು ಎಂದು. ಅವರು ಊಟವನ್ನು ಮಾಡಿದ ನಂತರ ಆ ವ್ಯಕ್ತಿಯನ್ನು ಅವರ ಮನೆಯಲ್ಲಿಯೇ ಸ್ವಲ್ಪ ದಿನ ಇರಲು ಕೇಳಿಕೊಂಡರು. ಆತನಿಗೆ ತಿನ್ನಲು ಮತ್ತು ಮಲಗಲು ಎಲ್ಲಾ ವ್ಯವಸ್ಥೆ ಮಾಡಿಕೊಟ್ಟರು. ಈಗ ರಾಜು ಮತ್ತು ಕಾವ್ಯ ಕೂಡ ಊಟ ಮಾಡಿ ಮಲಗಿದರು. ಆದರೆ ಊರಿನಿಂದ ಬಂದಿದ್ದ ಸೂರ್ಯ ಅವರಿಗೆ ಆ ರಾತ್ರಿ ನಿದ್ದೆಯೇ ಬರಲಿಲ್ಲ. ರಾಜು ಅವರ ಕೆಲಸ ಮಾಡಿ ಸುಸ್ತಾಗಿದ್ದರಿಂದ ಅವನು ತಕ್ಷಣ ನಿದ್ದೆಗೆ ಜಾರಿದ್ದ. ಈ ಕಡೆ ಸೂರ್ಯ ಅವರು ನಿದ್ದೆ ಬಾರದೆ ಮಗ್ಗಲು ಬದಲಾಯಿಸುತ್ತಾ ಒದ್ದಾಡುತ್ತಿದ್ದರು. ಆಗ ಕಾವ್ಯ ಎದ್ದು ಮೆಲ್ಲಗೆ ಹೊರ ನಡೆಯುತ್ತಾಳೆ. ಇದನ್ನು ಸೂರ್ಯ ಅವರು ಗಮನಿಸುತ್ತಾರೆ, ಯಾರೋ ಮೆತ್ತಗೆ ನಡೆದುಕೊಂಡು ಹೊರಗಡೆ ಹೋಗುತ್ತಿದ್ದಾರೆ ಎಂದು. ಈಗ ಬಾಗಿಲು ತೆಗೆಯುವ ಶಬ್ದವಾಯಿತು. ಅವರಿಗನ್ನಿಸಿತು, ಇಷ್ಟು ಮಧ್ಯರಾತ್ರಿಯಲ್ಲಿ ಬಾಗಿಲು ತೆಗೆದು ಯಾರು ಹೊರಗೆ ಹೋಗುತ್ತಿದ್ದಾರೆ? ಈಗ ವಯಸ್ಸಾದ ಸೂರ್ಯ ಅವರು ಎದ್ದು ಹೊರಬಂದು ನೋಡುತ್ತಾರೆ. ಅವರ ಕಣ್ಣುಗಳು ಈಗ ಎಲ್ಲವನ್ನೂ ಗಮನಿಸುತ್ತಿತ್ತು. ಕಾವ್ಯ ರೆಡಿಯಾಗಿ ಮನೆಯಿಂದ ಹೊರಗಡೆ ಬಂದಿದ್ದಳು. ಅವಳು ಈಗ ಯಾರ ಕಣ್ಣಿಗೂ ಕಾಣದಂತೆ ಕದ್ದು ಮುಚ್ಚಿ ಬೀದಿಯಲ್ಲಿ ಹೋಗುತ್ತಿದ್ದಳು. ಆ ವ್ಯಕ್ತಿ ಇದನ್ನು ನೋಡಿದಾಗ ಅವನಿಗೆಲ್ಲವೂ ಅರ್ಥವಾಗಿತ್ತು. ಅವರು ಅವಳನ್ನು ನಿಲ್ಲಿಸಲಿಲ್ಲ, ಏನೂ ಹೇಳಲೂ ಇಲ್ಲ. ಆದರೆ ಅವರ ಮನಸ್ಸಿನಲ್ಲಿ ಎಲ್ಲವೂ ಗೊತ್ತಾಗಿತ್ತು. ಕಾವ್ಯ ರಾತ್ರಿ ಪೂರ್ತಿ ಅರ್ಜುನ್ ಜೊತೆ ಇದ್ದು ಬೆಳಗಿನ ಜಾವ ಮನೆಗೆ ವಾಪಸ್ ಬಂದಿದ್ದಳು. ಇದೆಲ್ಲವನ್ನು ಸೂರ್ಯ ಅವರು ನೋಡಿದರು. ರಾಜು ಬೆಳಿಗ್ಗೆ ಬೇಗ ಎದ್ದು ತನ್ನ ಕೆಲಸವನ್ನು ಶುರು ಮಾಡಲು ಮುಂದಾದ. ಇನ್ನು ಒಂದು ವಾರದಲ್ಲಿ ಬಾವಿಯ ಕೆಲಸ ಪೂರ್ತಿ ಆಗುವುದಿತ್ತು. ಆಗ ಸೂರ್ಯ ಅವರು ಹೇಳುತ್ತಾರೆ, ಮಗನೇ, ನಾನು ನಿನಗೆ ಒಂದು ವಿಷಯ ಹೇಳಬೇಕು, ನೀನು ತಪ್ಪಾಗಿ ತಿಳಿಯಲಿಲ್ಲ ಎಂದರೆ. ಈಗ ರಾಜು ಅವರ ಹತ್ತಿರ ಬಂದು, ನಾವು ನಿಮ್ಮನ್ನು ತಪ್ಪಾಗಿ ಏತಕ್ಕೆ ತಿಳಿಯುತ್ತೇನೆ, ನೀವು ಹಿರಿಯರು, ನನಗೆ ಒಳ್ಳೆಯದನ್ನೇ ಬಯಸುತ್ತೀರಿ ಎಂದ. ಆಗ ಸೂರ್ಯ ಹೇಳುತ್ತಾರೆ, ಮಗ, ಈ ದಿನ ರಾತ್ರಿ ನೀನು ಮಲಗಬೇಡ, ಮಲಗಿರುವ ಹಾಗೆ ನಾಟಕ ಮಾಡು ಅಷ್ಟೇ. ಯಾಕೆಂದರೆ ನೀನು ಮಲಗಿದ ನಂತರ ನಿನ್ನ ಹೆಂಡತಿ ನನ್ನ ಪಕ್ಕದಲ್ಲೇ ಇದ್ದಾಳೆ ಅಂದುಕೊಳ್ಳುತ್ತೀಯ, ಆದರೆ ನಿನ್ನ ಹೆಂಡತಿ ನಿನ್ನ ಪಕ್ಕ ಇರುವುದಿಲ್ಲ. ಈಗ ರಾಜುಗೆ ಏನು ಮಾತನಾಡಲು ಗೊತ್ತಾಗಲಿಲ್ಲ. ಅವನ ಕೈಕಾಲುಗಳು ತಣ್ಣಗಾಗಿ ಬಿಟ್ಟವು. ಅವನು ಏನು ಮಾತನಾಡದೆ ಹಾಗೆಯೇ ಕುಳಿತಿದ್ದ. ಅವನಿಗೆ ತುಂಬಾ ಶಾಕ್ ಆಗಿತ್ತು. ಆಗ ಅವನು ಧೈರ್ಯ ತಂದುಕೊಂಡು, ನೀವು ಏನು ಹೇಳುತ್ತಿದ್ದೀರಿ, ನಿಮ್ಮ ಮಾತಿನ ಅರ್ಥವೇನು? ಆಗ ಸೂರ್ಯ ಅವರು ಅವನನ್ನೇ ನೋಡಿ ಹೇಳಿದರು, ನೀನು ಏನು ಅಂದುಕೊಳ್ಳುತ್ತಿದ್ದೀಯೋ ಅದೇ ಸತ್ಯ. ನೀನು ನಿನ್ನ ಹೆಂಡತಿಯನ್ನು ಏನು ಕೇಳಬೇಡ, ನೀನು ಮಲಗುವ ಹಾಗೆ ನಾಟಕ ಮಾಡು ಸಾಕು, ಆದರೆ ನಿದ್ದೆ ಮಾತ್ರ ಮಾಡಬೇಡ, ಆಗ ನಿನಗೆ ಎಲ್ಲವೂ ತಿಳಿಯುತ್ತದೆ. ರಾಜು ಏನು ಹೇಳಲಿಲ್ಲ. ಅವನು ಸೈಲೆಂಟ್ ಆಗಿ ಹೊರಟು ಹೋದ. ಆ ದಿನ ಅವನಿಗೆ ತನ್ನ ಕೆಲಸ ಮಾಡಲು ಸಹ ಮನಸ್ಸು ಬರಲಿಲ್ಲ. ಅವನ ಮನಸ್ಸು ಈಗ ಒಡೆದು ಹೋಗಿತ್ತು. ಅವನು ಒಂದು ಮರದ ಕೆಳಗೆ ತುಂಬಾ ಬೇಸರದಿಂದ ಕುಳಿತುಕೊಂಡಿದ್ದ. ಅವನ ಕಣ್ಣುಗಳಲ್ಲಿ ನೀರು ಸುರಿಯುತ್ತಿತ್ತು. ಇದು ನಿಜವೇ? ನನ್ನ ಹೆಂಡತಿ ಈ ರೀತಿ ಮಾಡಲು ಸಾಧ್ಯವೇ ಎಂದು ಅವನು ಯೋಚಿಸುತ್ತಿದ್ದ. ಅವನು, ಇಲ್ಲ ಇಲ್ಲ, ನನ್ನ ಹೆಂಡತಿ ಆ ರೀತಿ ಮಾಡುವಳಲ್ಲ. ನಾನು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ. ನಾನು ಪ್ರತಿದಿನ ಅವಳ ಜೊತೆ ಚೆನ್ನಾಗಿಯೇ ಇರುತ್ತಿದ್ದೆ. ಈಗ ನಾನು ಅವಳಿಗಾಗಿಯೇ ಬಾವಿಯನ್ನು ತೋಡಿಸುತ್ತಿದ್ದೇನೆ. ನನಗೆ ತುಂಬಾ ಸುಸ್ತಾಗಿ ನಾನು ಕೆಲವು ದಿನದಿಂದ ಮಾತ್ರ ಅವಳಿಂದ ದೂರವಿದ್ದೇನೆ. ಅಷ್ಟರಲ್ಲಿಯೇ ಈ ರೀತಿ ನಡೆಯಲು ಹೇಗೆ ಸಾಧ್ಯ?
ನಾನು ಅಂದುಕೊಂಡೆ ನನ್ನ ಹೆಂಡತಿಗೆ ನಾನು ಸಹಾಯ ಮಾಡಬೇಕೆಂದು, ಅವಳು ಬೇರೆ ಹೆಂಗಸರ ರೀತಿ ಕಷ್ಟಪಡಬಾರದೆಂದು. ಇದೇ ನನ್ನದು ದೊಡ್ಡ ತಪ್ಪಾಗಿ ಹೋಯಿತಾ? ಅವನು ಈಗ ಕಣ್ಣೀರು ಹಾಕುತ್ತಿದ್ದ. ನನ್ನ ಹೆಂಡತಿಯನ್ನು ಪ್ರೀತಿಸುವ ಗಂಡನಾದೆ, ಆದರೆ ಅವಳ ಆಸೆಯನ್ನು ಈಡೇರಿಸಲಿಲ್ಲವಾ ಎಂದು ಬೇಸರಪಟ್ಟುಕೊಂಡ. ಈಗ ರಾತ್ರಿಯಾಗಿತ್ತು. ಎಲ್ಲ ಕಡೆ ಕತ್ತಲು ಕವಿದಿತ್ತು. ಈಗ ರಾಜು ನಿಧಾನವಾಗಿ ನಡೆದುಕೊಂಡು ಮನೆಗೆ ಬಂದಿದ್ದ. ಅವನು ರಾತ್ರಿ ಊಟ ಕೂಡ ಮಾಡಲಿಲ್ಲ. ಅವನು ಈಗ ಅವರ ಹೆಂಡತಿಯನ್ನು ನೋಡಲೂ ಇಲ್ಲ. ಅವನು ಅವಳ ಜೊತೆ ಏನೂ ಮಾತನಾಡಲಿಲ್ಲ. ಸೀದಾ ಮಂಚದ ಮೇಲೆ ಹೋಗಿ ಮಲಗಿಬಿಟ್ಟ. ಕಾವ್ಯ ಪ್ರತಿದಿನದ ಹಾಗೆ ಈ ದಿನ ಕೂಡ ಸುಂದರವಾಗಿ ರೆಡಿಯಾಗಿದ್ದಳು. ಅವಳು ತನ್ನ ಗಂಡ ಆ ರೀತಿ ಸುಸ್ತಾಗಿ ಮಲಗಿರುವುದನ್ನು ನೋಡಿ ಬೇಸರ ಮಾಡಿಕೊಂಡಳು. ಅವಳು ಈ ದಿನ ಕೂಡ ಅವರು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ ಎಂದು ಚೆನ್ನಾಗಿ ಮಲಗಿದ್ದಾರೆ ಅಂದುಕೊಂಡಳು. ಅವಳಿಗೆ ಗೊತ್ತೇ ಆಗಲಿಲ್ಲ ಅವನು ಇನ್ನೂ ಎಚ್ಚರವಾಗಿಯೇ ಇದ್ದಾನೆಂದು. ಈಗ ಕಾವ್ಯ ನಿಧಾನವಾಗಿ ಮಂಚದಿಂದ ಇಳಿದು ಕನ್ನಡಿ ಮುಂದೆ ನಿಂತು ತನ್ನ ಬಟ್ಟೆಗಳನ್ನು ಸರಿ ಮಾಡಿಕೊಳ್ಳುತ್ತಾ ತನ್ನ ಸೌಂದರ್ಯವನ್ನು ನೋಡಿ ಗರ್ವಪಡುತ್ತಿದ್ದಳು. ಅವಳು ಈಗ ನಿಧಾನವಾಗಿ ಮನೆಯ ಬಾಗಿಲು ತೆರೆದಿದ್ದಳು. ಈಗ ಅವಳು ಮೆತ್ತಗೆ ಯಾರಿಗೂ ಕೇಳಿಸದಂತೆ ಮನೆಯಿಂದ ಹೊರಡಲು ಸಿದ್ಧವಾದಳು. ಅಷ್ಟರಲ್ಲಿಯೇ ಅವರ ಗಂಡ ಅವಳ ಕೈಯನ್ನು ಹಿಡಿದುಕೊಂಡಿದ್ದ. ಅವಳಿಗೆ ರಾತ್ರಿ ತನ್ನನ್ನು ಯಾರೋ ಹಿಡಿದಿದ್ದಾರೆ ಎನ್ನುವುದು ನೋಡಿ ಗಾಬರಿಯಾಯಿತು. ಅವಳು ನಿಧಾನವಾಗಿ ಕೇಳಿದ, ಕಾವ್ಯ, ಎಲ್ಲಿ ಹೋಗುತ್ತಿದ್ದೀಯಾ? ಈಗ ಕಾವ್ಯ ಗಾಬರಿಯಿಂದ ತಿರುಗಿದಳು. ಅವಳಿಗೇನು ಮಾತನಾಡಬೇಕೆಂದು ದಿಕ್ಕು ತೋಚಲಿಲ್ಲ. ಅವಳು ನಾನು ನಾನು ಅದು ಎಂದು ಏನು ಮಾತನಾಡಲೇ ಇಲ್ಲ. ಈಗ ರಾಜು ತುಂಬಾ ಕೋಪವಾಗಿ ಹೇಳಿದ, ನನಗೆ ಎಲ್ಲವೂ ಗೊತ್ತು. ನೀನು ಪ್ರತಿ ರಾತ್ರಿ ಇಷ್ಟೊಂದು ಮೇಕಪ್ ಮಾಡಿಕೊಂಡು ರೆಡಿಯಾಗಿ ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು. ನಾನು ಕುರುಡನೇನೂ ಅಲ್ಲ. ನಾನು ಎಲ್ಲವನ್ನು ಗಮನಿಸುತ್ತಿದ್ದೇನೆ. ನಾನು ಶಾಂತವಾಗಿ ಎದುರು ನೋಡುತ್ತಿದ್ದೆ ಅಷ್ಟೇ. ಆದರೆ ಈಗ ತುಂಬಾ ಅತಿಯಾಯಿತು. ಅವನು ಕೋಪದಿಂದ ಅವಳನ್ನು ಮನೆಯ ಮುಂದೆ ಇದ್ದ ಮರಕ್ಕೆ ಕಟ್ಟಿ ಹಾಕಿದ. ನೀನು ಇನ್ನು ಇಲ್ಲಿಂದ ಎಲ್ಲಿಯೂ ಹೋಗಲಾರೆ. ನಿನಗೆ ನೀನು ಮಾಡಿದ ತಪ್ಪಿನ ಅರಿವಾಗಲಿಲ್ಲ. ಈ ದಿನ ನಿನಗೆ ಗೊತ್ತಾಗುತ್ತದೆ ನೀನು ಏನು ತಪ್ಪು ಮಾಡಿದ್ದೀಯಾ ಎಂದು. ಅವನು ಕಾವ್ಯಾಳನ್ನು ಮರಕ್ಕೆ ಕಟ್ಟಿ ಹಾಕಿದ. ಅವಳು ಈಗ ಕಿರುಚಲು ಪ್ರಯತ್ನಪಟ್ಟಳು. ಆದರೆ ಆ ತಡರಾತ್ರಿ ಅವಳು ಕಿರುಚಲಿಲ್ಲ. ಯಾಕೆಂದರೆ ಈ ವಿಷಯ ಊರಿನವರಿಗೆ ಗೊತ್ತಾದರೆ ಅವರು ನನ್ನನ್ನು ಸಾಯಿಸಿ ಬಿಡುತ್ತಾರೆ ಎಂದು. ರಾಜು ಅವಳನ್ನು ನೋಡಿ ಮನೆಗೆ ಹೊರಟು ಹೋದ. ಅವನು ಈಗ ಬಾಗಿಲು ಹಾಕಿಕೊಂಡು ಮನೆಯಲ್ಲಿ ಮಲಗಲು ಪ್ರಯತ್ನಪಟ್ಟ. ಆದರೆ ಅವನಿಗೆ ನಿದ್ದೆಯೇ ಬರಲಿಲ್ಲ. ಕಾವ್ಯ ಆ ಮರದ ಬಳಿ ಕುಳಿತುಕೊಂಡು ಕಣ್ಣೀರು ಹಾಕಿದಳು. ಅಲ್ಲಿ ತುಂಬಾ ಗಾಳಿ ಬೀಸುತ್ತಿತ್ತು. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಅವಳ ಪಕ್ಕದ ಮನೆಯ ಹೆಂಗಸು ಏನೋ ಶಬ್ದವಾಗುತ್ತಿದೆಯಲ್ಲ ಎಂದು ಅಲ್ಲಿಗೆ ಬಂದಿದ್ದಳು. ಅವಳು, ಅಯ್ಯೋ ದೇವರೇ, ಇವಳು ಕಾವ್ಯ ಅಲ್ಲವಾ ಎಂದು ಆಶ್ಚರ್ಯದಿಂದ ಓಡಿ ಬಂದಳು. ಅವಳು ಕಾವ್ಯಾಳನ್ನು ಮರಕ್ಕೆ ಕಟ್ಟಿ ಹಾಕಿರುವುದನ್ನು ನೋಡಿ, ಅರೆ, ಇದೇನಾಗಿ ಹೋಯಿತು? ನಿನ್ನ ಗಂಡ ನಿನ್ನನ್ನು ಈ ರೀತಿ ಯಾಕೆ ಕಟ್ಟಿ ಹಾಕಿದ್ದಾನೆ? ಈಗ ಕಾವ್ಯ ಸೈಲೆಂಟ್ ಆಗಿದ್ದಳು. ಅವಳೇನು ಮಾತನಾಡಲಿಲ್ಲ. ನಂತರ ಅವಳು, ರೂಬಿ, ನೀನು ಯೋಚನೆ ಮಾಡುತ್ತಿರುವ ಹಾಗೆ ಏನೂ ನಡೆದಿಲ್ಲ. ಮತ್ತೆ ಸತ್ಯವೇನು ನೀನೇ ಹೇಳು. ಈಗ ರೂಬಿ ಕಾವ್ಯಾಳ ಮುಖ ನೋಡುತ್ತಿದ್ದಳು. ಆ ಚಳಿಯಲ್ಲಿ ನಡುಗುತ್ತಾ ಅಳುತ್ತಿದ್ದ ಕಾವ್ಯ ಈಗ ನಿಧಾನವಾಗಿ ಹೇಳಿದಳು, ನಿನ್ನೆ ನಮ್ಮ ಮನೆಗೆ ನಮ್ಮ ಯಜಮಾನರ ದೂರದ ಸಂಬಂಧಿಯೊಬ್ಬರು ಬಂದಿದ್ದರು. ಅವರಿಗೆ ತುಂಬಾ ವಯಸ್ಸಾಗಿತ್ತು. ಆ ವ್ಯಕ್ತಿಗೆ ನಾವು ಮನೆಯಲ್ಲಿ ಒಳ್ಳೆಯ ಊಟ ಸಹ ಹಾಕಿದೆವು. ಆದರೆ ಅವನು ಊಟದ ನಂತರ ತುಂಬಾ ಅಸಹ್ಯಕರವಾಗಿ ನನ್ನ ಬಳಿ ಮಾತನಾಡಿದ. ಈಗ ರೂಬಿ ಆಶ್ಚರ್ಯದಿಂದ ಕೇಳಿದಳು, ಆ ರೀತಿ ಏನು ಹೇಳಿದ?
ಅವನು ಹೇಳಿದ, ನೀನು ನನ್ನ ಆಸೆಯನ್ನು ಪೂರೈಸು, ನೀನು ನನ್ನ ಜೊತೆ ಶಾರೀರಿಕವಾಗಿ ಸೇರಬೇಕು ಎಂದು. ಅದಕ್ಕೆ ನಾನು ಒಪ್ಪಿಕೊಳ್ಳಲಿಲ್ಲ. ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನೀವು ನನ್ನ ತಂದೆಯ ವಯಸ್ಸಿನವರು. ನಾನು ಆ ರೀತಿಯಾದಂತಹ ಹೆಣ್ಣಲ್ಲ. ಆ ರೀತಿಯ ನೀಚ ಕೆಲಸ ನಾನು ಮಾಡುವುದಿಲ್ಲ ಎಂದು ಹೇಳಿದೆ. ಅದಕ್ಕಾಗಿಯೇ ಅವನು ನನ್ನ ಮೇಲೆ ದ್ವೇಷ ಸಾಧಿಸಲು ನನಗೆ ಅವಮಾನ ಮಾಡಬೇಕೆಂದು ನನ್ನ ಗಂಡನಿಗೆ ಹೋಗಿ ಚಾಡಿ ಹೇಳಿದ. ನಾನು ಪ್ರತಿ ರಾತ್ರಿ ಯಾರೋ ಬೇರೆ ಗಂಡಸರನ್ನು ಮೀಟ್ ಮಾಡಲು ಹೋಗುತ್ತಿದ್ದೇನೆ ಎಂದು. ಈಗ ರೂಬಿ ದೀರ್ಘವಾದ ಉಸಿರು ತೆಗೆದುಕೊಂಡಳು. ನಿನ್ನ ಗಂಡ ನಿನ್ನನ್ನು ಏನು ಕೇಳಲಿಲ್ಲವಾ? ಆ ವ್ಯಕ್ತಿಯ ಮಾತು ನಂಬಿದನ? ಹೌದು, ನನ್ನ ಗಂಡ ನನ್ನನ್ನು ಏನೂ ಕೇಳಲಿಲ್ಲ. ಕೇವಲ ಅವರ ಸಂಬಂಧಿಕರ ಮಾತು ಮಾತ್ರ ಕೇಳಿದ ಮತ್ತು ನನಗೆ ಶಿಕ್ಷೆಯನ್ನು ವಿಧಿಸಿದ್ದಾನೆ. ಈಗ ಅವರಿಬ್ಬರು ಸೈಲೆಂಟ್ ಆಗಿ ಕುಳಿತಿದ್ದರು. ಅವರಿಬ್ಬರ ಕಣ್ಣುಗಳಲ್ಲಿಯೂ ನೀರು ಹರಿದಿತ್ತು. ಸ್ವಲ್ಪ ಸಮಯದಲ್ಲಿಯೇ ರೂಬಿ ಕಾವ್ಯಳನ್ನು ಕೇಳುತ್ತಾಳೆ, ಈ ಚಳಿಯಲ್ಲಿ ನೀನು ಇಲ್ಲಿ ಈ ತರ ಹೇಗೆ ಇರುತ್ತೀಯಾ? ನೀನು ಕಾಯಿಲೆ ಬೀಳುತ್ತೀಯಾ? ನಾನು ನಿನ್ನ ಕಟ್ಟುಗಳನ್ನು ಬಿಚ್ಚುತ್ತೇನೆ, ನೀನು ಮನೆಗೆ ಹೋಗು. ಆಗ ಕಾವ್ಯ ನಿಧಾನವಾಗಿ ಹೇಳುತ್ತಾಳೆ, ನಾನು ಇಲ್ಲಿಂದ ತಪ್ಪಿಸಿಕೊಂಡು ಹೋದರೆ ನನ್ನ ಗಂಡನಿಗೆ ಎಚ್ಚರವಾದಾಗ ಅವನಂದುಕೊಳ್ಳುತ್ತಾನೆ ನಾನು ಓಡಿ ಹೋಗಿದ್ದೇನೆ ಎಂದು. ಆಗ ಅವನು ನನ್ನನ್ನು ಹುಡುಕಿ ಮತ್ತೆ ಕರೆತರುತ್ತಾನೆ. ಈ ಬಾರಿ ಅವನು ನನ್ನನ್ನು ಸಾಯಿಸಿ ಬಿಡುತ್ತಾನೆ. ಅವನು ಆಗ ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿರುವುದಿಲ್ಲ. ಅವನಿಗೆ ಈಗ ಏನೂ ಅರ್ಥವಾಗುತ್ತಿಲ್ಲ. ಈಗ ರೂಬಿ ಸ್ವಲ್ಪ ಸಮಯ ಸೈಲೆಂಟ್ ಆಗಿ ಯೋಚನೆ ಮಾಡುತ್ತಿದ್ದಳು. ಅವಳು ಕೇಳಿದಳು, ಈವಾಗ ನೀನು ಏನು ಮಾಡುತ್ತೀಯಾ ಕಾವ್ಯ? ನೀನು ನನಗೆ ಒಂದು ಸಹಾಯ ಮಾಡುತ್ತೀಯಾ? ನೀನು ನನ್ನ ಗೆಳತಿ, ನನ್ನ ಪಕ್ಕದ ಮನೆಯವಳು ಕೂಡ. ನೀನು ನನಗೆ ಅಕ್ಕ ಇದ್ದ ಹಾಗೆ. ನೀನು ಕೇವಲ ಸ್ವಲ್ಪ ಸಮಯಕ್ಕೆ ನನ್ನ ಜಾಗದಲ್ಲಿ ಈ ಕಟ್ಟುಗಳನ್ನು ಕಟ್ಟಿಕೊಂಡು ಇಲ್ಲಿ ಇರಲು ಸಾಧ್ಯವೇ? ನಾನು ತಕ್ಷಣ ನನ್ನ ತಂದೆಯ ಬಳಿ ಹೋಗಿ ಅವರಿಗೆಲ್ಲವನ್ನು ತಿಳಿಸಿ ಬೇಗ ಕರೆದುಕೊಂಡು ಬರುತ್ತೇನೆ. ಆದರೆ ನೀನು ಯಾರಿಗೂ ಹೇಳಬೇಡ, ನೀನು ಏನು ಮಾತನಾಡಬೇಡ, ಸೈಲೆಂಟ್ ಆಗಿ ಇಲ್ಲೇ ಕುಳಿತಿರು ಅಷ್ಟೇ. ಆ ರಾತ್ರಿಯಲ್ಲಿ ನನ್ನ ಗಂಡ ನಿನ್ನನ್ನು ಮುರಿದು ಹಿಡಿಯಲು ಸಾಧ್ಯವಿಲ್ಲ. ನಾನು ತುಂಬಾ ಬೇಗ ವಾಪಸ್ ಬರುತ್ತೇನೆ. ನಾನು ನಿನಗೆ ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ. ಈಗ ರೂಬಿಗೆ ಏನು ದಿಕ್ಕು ತೋಚಲಿಲ್ಲ. ಈಗ ಕಾವ್ಯ ಹೇಳುತ್ತಾಳೆ, ಒಂದು ವೇಳೆ ಯಾರಾದರೂ ನಿನ್ನನ್ನು ನೋಡಿದರೆ ನೀನು ಏನು ಮಾತನಾಡಬೇಡ, ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ಕುಳಿತಿರು ಸಾಕು. ಆಗ ರೂಬಿ ಕಾವ್ಯಾಳ ಕಟ್ಟುಗಳನ್ನು ಬಿಚ್ಚಿ, ನೀನು ಹೋಗು, ನಾನು ನಿನ್ನ ಜಾಗದಲ್ಲಿ ಇಲ್ಲೇ ಕುಳಿತಿರುತ್ತೇನೆ, ನೀನು ಬರುವವರೆಗೂ ಎನ್ನುತ್ತಾಳೆ. ಕಾವ್ಯ ಮತ್ತು ರೂಬಿ ತಮ್ಮ ಬಟ್ಟೆಗಳನ್ನು ಬದಲಾಯಿಸಿಕೊಂಡರು. ಈಗ ಕಾವ್ಯಗೆ ತುಂಬಾ ಸಮಾಧಾನವಾಗಿತ್ತು. ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ ಎಂದು ರೂಬಿಯನ್ನು ಹಗ್ಗಗಳಿಂದ ಕಟ್ಟಿ ಕಾವ್ಯ ಅಲ್ಲಿಂದ ಓಡಿ ಹೋದಳು. ರೂಬಿ ಸ್ವಲ್ಪ ಸಮಯದಲ್ಲಿಯೇ ಕಾವ್ಯ ಬಂದು ಬಿಡುತ್ತಾಳೆ ಎಂದು ಆ ಕಟ್ಟುಗಳಲ್ಲಿ ಬಂದಿಯಾಗಿ ಆ ಮರದ ಬಳಿ ಕುಳಿತಿದ್ದಳು. ಈಗ ಅವಳು ತನ್ನ ಗೆಳತಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದಳು. ಆದರೆ ಅವಳಿಗೆ ಕೂಡ ಒಳಗೊಳಗೆ ತುಂಬಾ ಭಯವಾಗುತ್ತಿತ್ತು. ಈಗ ಕಾವ್ಯ ಅಲ್ಲಿಂದ ಸೀದಾ ಅರ್ಜುನ್ ಬಳಿ ಹೋಗಿದ್ದಳು, ಅವನ ಜೊತೆ ಆ ರಾತ್ರಿ ಕಳೆಯಲು. ಈಗ ರಾಜುಗೆ ನಿದ್ದೆ ಬಾರದೆ ಅವನು ಮನೆಯಿಂದ ಹೊರಗೆ ಬಂದಿದ್ದ ತನ್ನ ಹೆಂಡತಿಯನ್ನು ನೋಡಲು. ಹೊರಗೆ ತುಂಬಾ ತಣ್ಣಗೆ ಗಾಳಿ ಬೀಸುತ್ತಿರುವುದನ್ನು ನೋಡಿದ ಅವನಿಗೆ ತುಂಬಾ ನೋವಾಗಿತ್ತು. ಅವನ ಮನಸ್ಸು ಈಗ ಕರಗಿ ಹೋಗುತ್ತದೆ ತನ್ನ ಹೆಂಡತಿಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ. ಆ ಚಳಿಯಲ್ಲಿ ಅವಳನ್ನು ನೋಡಿದ ತಕ್ಷಣ ಅವನ ಕಣ್ಣಲ್ಲಿ ನೀರಾಡಿತ್ತು.
ಅವನು ಈಗ ನಿಧಾನವಾಗಿ ಅವರ ಹೆಂಡತಿಯ ಬಳಿ ಹೋದ. ಕಾವ್ಯ, ಎದ್ದೇಳು ಎಂದ. ಆದರೆ ಅಲ್ಲಿದ್ದ ರೂಬಿಗೆ ಈಗ ಗಾಬರಿ ಪಟ್ಟಳು. ಅವಳೇನೂ ಮಾತನಾಡದೆ ಹಾಗೆಯೇ ಸುಮ್ಮನೆ ಕುಳಿತಿದ್ದಳು. ಅವಳು ಈಗ ತಲೆ ಬಗ್ಗಿಸಿಕೊಂಡು ನಿಂತಿದ್ದಳು. ರಾಜು ಈಗ ಅವಳನ್ನು ಕಟ್ಟುಗಳನ್ನು ಬಿಚ್ಚಿ ನಿಧಾನವಾಗಿ ಪ್ರೀತಿಯಿಂದ ಅವಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿದ್ದ. ಈ ಚಳಿಯಲ್ಲಿ ಹೊರಗೆ ಇದ್ದರೆ ನಿನಗೆ ಹುಷಾರಿಲ್ಲದ ಹಾಗೆ ಆಗುತ್ತದೆ, ನೀನು ಕಾಯಿಲೆ ಬೀಳುತ್ತೀಯ, ನನ್ನಿಂದ ನಿನ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಲಾಗುವುದಿಲ್ಲ. ರಾತ್ರಿ ಅಲ್ಲಿ ಪೂರ್ತಿ ಕತ್ತಲಾಗಿತ್ತು. ಅವನಿಗೇನು ಕಾಣಿಸುತ್ತಿರಲಿಲ್ಲ. ಈಗ ರಾಜು ರೂಬಿಯ ಕೈಯನ್ನು ಹಿಡಿದುಕೊಂಡು ಅವಳನ್ನು ಮನೆಯ ಒಳಗೆ ಕರೆದುಕೊಂಡು ಹೋದ. ಅವನಿಗೆ ಅವಳು ಕಾವ್ಯಾನೇ ಆಗಿದ್ದಳು. ಈಗ ರೂಬಿಗೆ ತುಂಬಾ ಗಾಬರಿಯಾಗಿತ್ತು. ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳ ಪ್ರತಿ ಹೆಜ್ಜೆಯಲ್ಲಿಯೂ ಅವಳಿಗೆ ಭಯವಾಗುತ್ತಿತ್ತು. ಅವಳು ಮನೆಯೊಳಗೆ ಹೋದ ತಕ್ಷಣ ಅವಳಂದುಕೊಳ್ಳುತ್ತಾಳೆ, ಈಗ ನಾನು ಸತ್ಯವನ್ನು ಹೇಳೋಣ ಎಂದು. ಆದರೆ ಅವಳಿಗೂ ಭಯ. ಒಂದು ವೇಳೆ ಇವನು ಅವರ ಗಂಡನಿಗೆ ಏನಾದರೂ ಹೇಳಿದರೆ ನನ್ನ ಮಾನ ಮರ್ಯಾದೆ ಹೊರಟು ಹೋಗುತ್ತದೆ ಎಂದು. ಅವಳು ಈಗ ಹೆದರಿಕೊಂಡು ಸೈಲೆಂಟ್ ಆಗಿದ್ದಳು. ಈಗ ರಾಜು ಮನೆಯ ಬಾಗಿಲನ್ನು ಮುಚ್ಚಿ ಅವಳನ್ನು ತನ್ನ ರೂಮಿನಲ್ಲಿ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಕೂರಿಸಿದ. ನಿಧಾನವಾಗಿ ಹೇಳಿದ, ಕಾವ್ಯ, ಈ ದಿನ ನಾನು ನಿನ್ನ ಬಳಿ ಕ್ಷಮಾಪಣೆ ಕೇಳುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನ ಆಸೆಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಿನ್ನ ಅಧಿಕಾರವನ್ನು ನಿನಗೆ ಕೊಡಲಿಲ್ಲ. ನಾನು ಪ್ರತಿದಿನ ಕೆಲಸದಲ್ಲಿ ಅಷ್ಟೊಂದು ಬ್ಯುಸಿಯಾಗಿ ಬಿಡುತ್ತಿದ್ದೆ. ಪ್ರತಿ ರಾತ್ರಿ ನಾನು ಸುಸ್ತಾಗಿ ಮಲಗಿ ಬಿಡುತ್ತಿದ್ದೆ. ಆದರೆ ಆ ಕೆಲಸವನ್ನು ನಾನು ನಿನಗಾಗಿಯೇ ಮಾಡುತ್ತಿದ್ದೆ ಅಲ್ಲವೇ? ನೀನು ಕಷ್ಟಪಡಬಾರದು ಎಂದು. ಹೋಗಲಿ ಬಿಡು, ಆಗಿದ್ದಾಗಿ ಹೋಯಿತು. ಇಂದಿನಿಂದ ನಿನಗೆ ಎಲ್ಲವೂ ಸಿಗುತ್ತದೆ. ನೀನು ಆಸೆಪಟ್ಟ ನಿನ್ನ ಅಧಿಕಾರ ನಿನಗೆ ಸಿಗುತ್ತದೆ. ಈಗ ರೂಬಿಯ ಕಣ್ಣಲ್ಲಿ ನೀರಾಡಿತ್ತು. ಈ ಮಾತುಗಳನ್ನು ಅವಳು ತನ್ನ ಗಂಡನ ಬಳಿ ಎಂದೂ ಕೇಳಿರಲಿಲ್ಲ. ಅವಳು ಅವರ ಗಂಡನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಅವನಿಂದ ಈ ರೀತಿಯಾದಂತಹ ಮಾತುಗಳನ್ನು ಕೇಳಲು ಆಸೆ ಪಡುತ್ತಿದ್ದಳು. ಆದರೆ ಈ ದಿನ ಬೇರೆ ಯಾರೋ ಅವಳಿಗೆ ಈ ಮಾತುಗಳನ್ನು ಹೇಳಿದ್ದರು. ಈಗ ರಾಜು ಅವಳ ಹತ್ತಿರ ಕುಳಿತುಕೊಂಡು, ನೀನು ಯಾಕೆ ಏನು ಮಾತನಾಡುತ್ತಿಲ್ಲ? ಈಗ ರೂಬಿ ಸೈಲೆಂಟ್ ಆಗಿ ತಲೆ ಆಡಿಸಿದಳಷ್ಟೇ. ಅವಳೇನು ಮಾತನಾಡಲಿಲ್ಲ. ಈಗ ರಾಜು ಹೇಳಿದ, ಈ ದಿನದಿಂದ ಪ್ರತಿ ರಾತ್ರಿ ನಾನು ನಿನ್ನವನೇ, ನಿನ್ನ ಸಂತೋಷವೇ ನನಗೆ ಮುಖ್ಯ. ಅವನು ಅವಳಿಗೆ ಈಗ ಹತ್ತಿರವಾಗಿದ್ದ. ಆದರೆ ಅವಳು ಈಗ ಕೂಡ ಏನೂ ಮಾತನಾಡಲಿಲ್ಲ. ತಾನು ಕಾವ್ಯ ಅಲ್ಲ, ರೂಬಿ ಎಂದು ಹೇಳಲೇ ಇಲ್ಲ. ಅವಳಿಗೆ ಈಗ ಒಂದು ಕಡೆ ಭಯ, ತನ್ನ ಗಂಡನಿಗೆ ಗೊತ್ತಾದರೆ ತನ್ನ ಜೀವನ ಹಾಳಾಗುತ್ತದೆ ಎಂದು. ಇನ್ನೊಂದು ಕಡೆ ಗೆಳತಿಗೆ ಮಾಡಿದ ಪ್ರಮಾಣ, ಮತ್ತೊಂದು ಕಡೆ ಅವನ ಪ್ರೀತಿಗೆ ಅವಳು ಕರಗಿ ಹೋಗಿದ್ದಳು. ಈಗ ಅವಳು ಸೈಲೆಂಟ್ ಆಗಿ ಅವನ ಜೊತೆ ರಾತ್ರಿ ಕಳೆದಿದ್ದಳು. ಆ ಕತ್ತಲ ರಾತ್ರಿಯಲ್ಲಿ ಅವರಿಬ್ಬರು ಅವರ ರೂಮಿನಲ್ಲಿ ಒಟ್ಟಿಗೆ ಇದ್ದರು. ಅವನಿಗನ್ನಿಸುತ್ತಿತ್ತು ನಾನು ನನ್ನ ಹೆಂಡತಿಯ ಜೊತೆ ಇದ್ದೇನೆಂದು. ಆದರೆ ರೂಬಿಗೆ ಗೊತ್ತಿತ್ತು ಅವನಿಗೆ ನಾನು ಯಾರೆಂದು ಗೊತ್ತಿಲ್ಲ ಎಂದು. ರೂಬಿ ಗಂಡನ ಪ್ರಸಾದ್ ಅವನಿಗೆ ಎಚ್ಚರವಾಗಿತ್ತು. ಅವನಿಗೆ ಈಗ ನಿದ್ದೆ ಬರಲಿಲ್ಲ. ಅವನು ತನ್ನ ಹೆಂಡತಿಯ ಮೇಲೆ ಕೈ ಹಾಕಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆ ಜಾಗ ಖಾಲಿಯಾಗಿತ್ತು. ಅವನು ಈಗ ರೂಬಿ ರೂಬಿ ಎಂದು ಕರೆದ. ಆದರೆ ಅವನಿಗೆ ಯಾರೂ ಉತ್ತರ ಕೊಡಲಿಲ್ಲ. ಅವನು ಈಗ ಗಾಬರಿಯಾಗಿ ಎಚ್ಚರಗೊಂಡು ಅವನು ಮನೆಯೆಲ್ಲ ಹುಡುಕಾಡಿದ. ಆದರೆ ರೂಬಿ ಎಲ್ಲೂ ಕಾಣಿಸಲಿಲ್ಲ. ಈಗ ಅವನು ಮನೆಯ ಹೊರಗಡೆ ಬಂದಿದ್ದ.
ಅವನಿಗೆ ಅವನ ಹೆಂಡತಿ ಕಾಣಲಿಲ್ಲ. ಈಗ ಅವನು ಹುಡುಕಾಡಿದಾಗ ಅವನ ಮನೆಯ ಮುಂದೆ ನೆಲದಲ್ಲಿ ಹೆಜ್ಜೆಯ ಗುರುತುಗಳು ಕಂಡವು. ಅವನು ಆ ಮಣ್ಣಿನಲ್ಲಿ ಇದ್ದ ಹೆಜ್ಜೆ ಗುರುತು ಯಾರದು ಎಂದು ಯೋಚಿಸುತ್ತಾ ಈಗ ನಿಧಾನವಾಗಿ ಆ ಗುರುತುಗಳನ್ನು ಹಿಂಬಾಲಿಸಿದ. ಆ ಹೆಜ್ಜೆಯ ಗುರುತುಗಳು ರಾಜುವಿನ ಮನೆಗೆ ಹೋಗಿತ್ತು. ಈಗ ಪ್ರಸಾದ್ ರಾಜುವಿನ ಮನೆಯ ಬಾಗಿಲನ್ನು ಜೋರಾಗಿ ಬಡಿಯತೊಡಗಿದ. ರಾಜು ಎದ್ದು ಬಂದು ಬಾಗಿಲು ತೆಗೆದ. ಅವನು ನಿದ್ದೆಯ ಕಣ್ಣುಗಳಲ್ಲೇ ಬಂದು ಬಾಗಿಲು ತೆಗೆದಿದ್ದ. ಎದುರುಗಡೆ ನಿಂತಿದ್ದ ಪ್ರಸಾದ್ನನ್ನು ನೋಡಿ ಅವನಿಗೆ ಗಾಬರಿಯಾಗಿತ್ತು. ಈಗ ಪ್ರಸಾದ್ ಕೂಡ ಅವರ ಮನೆಯೊಳಗೆ ಎಲ್ಲವನ್ನೂ ಗಮನಿಸುತ್ತಿದ್ದ. ಅವನು ಹಾಗೆಯೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದ. ಯಾಕೆಂದರೆ ಅಲ್ಲಿ ಅವನ ಹೆಂಡತಿ ರೂಬಿ ನಿಂತಿದ್ದಳು. ಅವನು ಈಗ ಜೋರಾಗಿ ರೂಬಿ ಎಂದು ಕೂಗಿ ಕರೆದ. ಈ ಕೂಗು ಎಲ್ಲ ಕಡೆಯೂ ಕೇಳಿಸಿತು. ಈಗ ರೂಬಿ ನಡುಗುತ್ತಾ ಭಯದಿಂದ ನಿಂತಿದ್ದಳು. ಈಗ ರಾಜುಗೆ ಆಶ್ಚರ್ಯವಾಯಿತು. ಇವಳು ಇವಳು ನನ್ನ ಹೆಂಡತಿ ಕಾವ್ಯ ಎಂದ. ಆಗ ಪ್ರಸಾದ್ ಕೋಪದಿಂದ ಹೇಳಿದ, ಇವಳು ಕಾವ್ಯ ಅಲ್ಲ, ನನ್ನ ಹೆಂಡತಿ ರೂಬಿ ಎಂದು. ನಿನಗೆ ಗೊತ್ತಾ ನೀನೇನು ಮಾಡಿದೆ ಅಂತ? ಅವನು ಜೋರಾಗಿ ಕಿರುಚಾಡುತ್ತಿದ್ದ. ಅವರ ಕೂಗಾಟಕ್ಕೆ ಈಗ ಅಲ್ಲಿದ್ದ ಎಲ್ಲ ಜನ ಎದ್ದು ಬಂದಿದ್ದರು. ಜನರೆಲ್ಲ ಇವರನ್ನು ನೋಡಿ ಗುಸುಗುಸು ಮಾತನಾಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು. ಈಗ ಪ್ರಸಾದ್ ರಾಜುವನ್ನು ಹಿಡಿದುಕೊಂಡು ಹೊರಗಡೆ ಎಳೆದು ತಂದಿದ್ದ. ನೀನು ನನ್ನ ಮನೆಯ ಗೌರವ ಹಾಳು ಮಾಡಿದ್ದೀಯಾ, ಇದನ್ನು ಇಲ್ಲಿಗೆ ಬಿಡಲು ಸಾಧ್ಯವಿಲ್ಲ. ಈಗಲೇ ನಾವು ಪಂಚಾಯಿತಿ ಕರೆಯುತ್ತೇವೆ. ಈಗ ರಾಜುಗೆ ಏನೂ ಅರ್ಥವಾಗಲಿಲ್ಲ. ಅವನು ಗಾಬರಿಯಾಗಿ ನಿಂತುಕೊಂಡಿದ್ದ. ಅವನಿಗೆ ಅರ್ಥವಾಗಲಿಲ್ಲ. ಅವನು ಯಾರನ್ನು ತನ್ನ ಹೆಂಡತಿ ಕಾವ್ಯ ಎಂದುಕೊಂಡಿದ್ದನೋ ಅವಳು ಅವನ ಹೆಂಡತಿಯಲ್ಲ, ಪ್ರಸಾದ್ನ ಹೆಂಡತಿ ಎಂದು. ಈಗ ಅವನನ್ನು ಹಿಡಿದು ಪಂಚಾಯಿತಿಗೆ ಕರೆತಂದಿದ್ದರು. ಪಂಚಾಯಿತಿಯಲ್ಲಿ ಊರಿನ ಎಲ್ಲರೂ ಒಟ್ಟಿಗೆ ಸೇರಿದ್ದರು. ಆ ಪಂಚಾಯಿತಿಯ ಅಧ್ಯಕ್ಷ ವೀರೇಂದ್ರ ಪಾಟೀಲ್ ಅವರು. ಈಗ ಪ್ರಸಾದ್ ತಾನು ನೋಡಿದ್ದೆಲ್ಲವನ್ನೂ ಹೇಳುತ್ತಾನೆ. ಅಧ್ಯಕ್ಷರೇ, ರಾತ್ರಿ ನನ್ನ ಹೆಂಡತಿ ಮನೆಯಿಂದ ಕಾಣೆಯಾಗಿದ್ದಳು. ನಾನು ಅವಳನ್ನು ಇವನ ಜೊತೆ ಹಿಡಿದೆ. ಇದು ನನ್ನ ಕುಟುಂಬಕ್ಕೆ ಮಾಡಿದ ಅವಮಾನ. ಈಗ ಅಧ್ಯಕ್ಷರು ರಾಜುವನ್ನು ನೋಡಿ ಕೇಳುತ್ತಾರೆ, ನಿನಗೆ ಗೊತ್ತಿತ್ತಾ ಆ ಹೆಂಗಸು ನಿನ್ನ ಹೆಂಡತಿ ಅಲ್ಲ ಎಂದು? ಅವನು ಈಗ ನಿಧಾನವಾಗಿ ಹೇಳಿದ, ನನಗೆ ನಂಬಿಕೆ ಇತ್ತು ಇವಳು ನನ್ನ ಹೆಂಡತಿ ಕಾವ್ಯ ಎಂದು. ಈಕೆ ನನ್ನ ಹೆಂಡತಿಯ ಬಟ್ಟೆಯನ್ನೇ ಧರಿಸಿದ್ದಳು. ಇವಳು ನಾನು ಮಾತನಾಡಿಸಿದಾಗ ಏನೂ ಮಾತನಾಡಲಿಲ್ಲ. ಆ ಕತ್ತಲಲ್ಲಿ ನಾನು ಇವಳನ್ನು ನನ್ನ ಹೆಂಡತಿ ಎಂದುಕೊಂಡೆ. ಆದ್ದರಿಂದಲೇ ಇವಳ ಜೊತೆ ನಾನು ರಾತ್ರಿ ಕಳೆದಿದ್ದೆ. ಈಗ ಅಧ್ಯಕ್ಷರು ಹೇಳಿದರು, ನೀನು ಮಾಡಿದ್ದು ಮಹಾ ಅಪರಾಧ. ನಿನ್ನ ಹೆಂಡತಿಯಲ್ಲದ ಪರಾಯಿ ಹೆಂಗಸಿನ ಜೊತೆ ನೀನು ರಾತ್ರಿ ಕಳೆದಿದ್ದೀಯಾ. ಆದ್ದರಿಂದ ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ. ನಿನಗೆ ಮರಣದಂಡನೆಯನ್ನು ವಿಧಿಸುತ್ತೇವೆ. ನಮ್ಮ ಊರಿನ ಆಚಾರದ ಪ್ರಕಾರ ನಿನ್ನನ್ನು ಕಲ್ಲುಗಳಿಂದ ಒಡೆದುಕೊಳ್ಳಲಾಗುತ್ತದೆ ಎಂದ. ಇದನ್ನು ಕೇಳಿದ ಪ್ರಸಾದ್ಗೆ ಈಗ ನಿರಾಳವಾಗಿತ್ತು. ಅವನು ಸಂತೋಷಪಟ್ಟಿದ್ದ. ಆದರೆ ರಾಜು ಸೈಲೆಂಟ್ ಆಗಿ ತಲೆ ತಗ್ಗಿಸಿ ನಿಂತಿದ್ದ. ಅವನು ಏನೂ ಮಾತನಾಡಲಿಲ್ಲ. ಅವನಿಗೆ ಭಯ ಕೂಡ ಆಗುತ್ತಿರಲಿಲ್ಲ. ಅವನು ಈಗ ತಲೆ ಮಾತ್ರ ತಗ್ಗಿಸಿದ್ದ ಅಷ್ಟೇ. ಈಗ ಆ ಊರಿನ ಅಧ್ಯಕ್ಷ ಕೇಳುತ್ತಾರೆ, ನಿನ್ನ ಕೊನೆಯ ಆಸೆ ಏನಾದರೂ ಇದ್ದರೆ ಹೇಳು, ನಾವು ಅದನ್ನು ಪೂರೈಸುತ್ತೇವೆ. ಆಗ ರಾಜು ಹೇಳುತ್ತಾನೆ, ಅಧ್ಯಕ್ಷರೇ, ನನ್ನ ಕೊನೆಯ ಆಸೆಯನ್ನು ಯಾರೂ ಈಡೇರಿಸಲು ಸಾಧ್ಯವಿಲ್ಲ. ಅಧ್ಯಕ್ಷರು ಹೇಳುತ್ತಾರೆ, ಆ ದೈವ ಸಾಕ್ಷಿಯಾಗಿ ನಾನು ನಿನಗೆ ಪ್ರಮಾಣ ಮಾಡುತ್ತಿದ್ದೇನೆ, ನಿನ್ನ ಕೊನೆಯ ಆಸೆ ಏನೇ ಇದ್ದರೂ ಸರಿ, ಅದನ್ನು ನಾನು ಪೂರ್ತಿ ಮಾಡುತ್ತೇನೆ ಎಂದು. ಈಗ ರಾಜು ತಲೆ ಎತ್ತಿ ಧೈರ್ಯವಾಗಿ ಹೇಳಿದ, ಮೊದಲನೆಯದಾಗಿ ನನ್ನನ್ನು ಕಲ್ಲುಗಳಿಂದ ಅವರು ಮಾತ್ರ ಒಡೆಯಬೇಕು. ಅವರು ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಹೆಂಗಸರನ್ನು ಮುಟ್ಟಿರಬಾರದು. ಮಾನಸಿಕವಾಗಿ ಆಗಲಿ, ಶಾರೀರಿಕವಾಗಿ ಆಗಲಿ, ಯೋಚನೆಯಲ್ಲಿ ಆಗಲಿ ಯಾವ ಹೆಣ್ಣನ್ನು ಕೆಟ್ಟಾಗಿ ನೋಡಿರಬಾರದು, ಯಾವ ಹೆಣ್ಣನ್ನು ಮೋಹಿಸಿರಬಾರದು. ಅವರು ನನ್ನನ್ನು ಮೊದಲನೆಯದಾಗಿ ಹೊಡೆಯಲಿ. ಈಗ ಪಂಚಾಯಿತಿ ಪೂರ್ತಿಯಾಗಿ ಸೈಲೆಂಟ್ ಆಗಿತ್ತು. ಜನರೆಲ್ಲ ಒಬ್ಬರಿಗೊಬ್ಬರು ನೋಡಿಕೊಳ್ಳುತ್ತಿದ್ದರು. ಎಲ್ಲರೂ ತಲೆ ತಗ್ಗಿಸಿದ್ದರು. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿದ್ದರು. ಈಗ ಪಂಚಾಯಿತಿಯ ಅಧ್ಯಕ್ಷರು ಎಲ್ಲರನ್ನೂ ನೋಡುತ್ತಾ ಅವರು ಕೂಡ ಸೈಲೆಂಟ್ ಆಗಿ ತಲೆ ತಗ್ಗಿಸಿದರು. ಪ್ರಸಾದ್ ಇಷ್ಟೊತ್ತು ಕೋಪದಿಂದ ಎಗರಾಡಿದವನು ಅವನು ಕೂಡ ಸೈಲೆಂಟ್ ಆಗಿ ತಲೆ ತಗ್ಗಿಸಿ ನಿಂತಿದ್ದ. ಈಗ ರಾಜು ಪಂಚಾಯಿತಿ ಅಧ್ಯಕ್ಷರನ್ನು ನೋಡಿ ಹೇಳಿದ, ಅಧ್ಯಕ್ಷರೇ, ಇಲ್ಲಿ ಯಾರಾದರೂ ಆ ರೀತಿ ಇದ್ದರೆ ಅವರು ಮೊದಲನೆಯದಾಗಿ ಕಲ್ಲನ್ನು ಎತ್ತಿ ನನ್ನನ್ನು ಹೊಡೆಯಲಿ. ನಾನು ಸಾಯಲು ಸಿದ್ಧವಾಗಿದ್ದೇನೆ. ಇಲ್ಲಿ ಯಾರೂ ಆ ರೀತಿ ಇಲ್ಲದಿದ್ದರೆ ನಾನು ಏನೂ ತಪ್ಪು ಮಾಡಲಿಲ್ಲ, ನಾನು ಮಾಡಿದ್ದನ್ನು ಕ್ಷಮಿಸಬಹುದು. ಈಗ ಅಧ್ಯಕ್ಷರು ಸೈಲೆಂಟ್ ಆಗಿ ಯೋಚಿಸಿದರು. ಈಗ ಅವರು ಪಂಚಾಯಿತಿಯ ಎಲ್ಲ ಜನರು ಸೈಲೆಂಟ್ ಆಗಿ ಅವರನ್ನೇ ದಿಟ್ಟಿಸುತ್ತಿದ್ದರು. ಈಗ ಪಂಚಾಯಿತಿಯ ಅಧ್ಯಕ್ಷರು ಕೇಳುತ್ತಾರೆ, ನೀನೇನಾದರೂ ಹೇಳಲು ಬಯಸುತ್ತೀಯಾ? ಆಗ ರಾಜು ದೀರ್ಘವಾಗಿ ಉಸಿರು ತೆಗೆದುಕೊಂಡು ತಲೆ ತಗ್ಗಿಸಿಕೊಂಡು ಹೇಳುತ್ತಾನೆ, ಹೌದು ಸಾಹೇಬರೇ, ನಾನು ಒಂದು ಸತ್ಯ ಹೇಳಲು ಬಯಸುತ್ತೇನೆ. ಆ ಸತ್ಯ ಅದು ಬೇರೆ ಯಾರಿಗೂ ತೊಂದರೆ ಕೊಡುವುದಿಲ್ಲ, ಆದರೆ ಅದು ನನ್ನನ್ನು ಮಾತ್ರ ಸಾಯಿಸಿಬಿಟ್ಟಿತು. ಈಗ ಅವನು ಅಲ್ಲಿದ್ದ ಊರಿನ ಜನರೆಲ್ಲರನ್ನೂ ನೋಡುತ್ತಿದ್ದ. ಅವರೆಲ್ಲರೂ ಇವನು ತಪ್ಪಿತಸ್ಥ, ಇವನು ನಮ್ಮನ್ನು ಅವಮಾನ ಮಾಡಿದ್ದಾನೆ ಎನ್ನುವ ರೀತಿ ಅವನನ್ನೇ ದುರುಗುಟ್ಟಿ ನೋಡುತ್ತಿದ್ದರು. ಈಗ ರಾಜು ಹೇಳಲು ಶುರು ಮಾಡಿದ, ಸಾಹೇಬರೇ, ನಾನು ಪಾಪ ಮಾಡಿದ್ದಾದರೆ ಆ ಪಾಪ ತಿಳಿದು ಮಾಡಿದರೆ ಅದು ಪಾಪವಾಗುತ್ತಿತ್ತು. ಆದರೆ ನಡೆದದ್ದು ಒಂದು ಆಕಸ್ಮಿಕ ಘಟನೆ. ಇದು ನಾನು ಮಾಡಬೇಕೆಂದು ಮಾಡಿದ್ದಲ್ಲ, ತಿಳಿಯದೆ ನಡೆದ ತಪ್ಪು. ಆ ದಿನ ರಾತ್ರಿ ನಾನು ನನ್ನ ಹೆಂಡತಿಯನ್ನು ಆ ಮರಕ್ಕೆ ಕಟ್ಟಿ ಹಾಕಿದ್ದೆ. ನನಗೆ ಅವಳ ಮೇಲೆ ಅನುಮಾನ ಬಂದಿತ್ತು, ಅವಳು ನನ್ನ ಜೊತೆ ನಂಬಿಕಸ್ಥಳಾಗಿ ಇರಲಿಲ್ಲವೆಂದು. ಆದರೆ ಸ್ವಲ್ಪ ಸಮಯದ ನಂತರ ನಾನು ಎದ್ದು ಬಂದು ನೋಡಿದಾಗ ಅವಳು ಚಳಿಯಲ್ಲಿ ನಡುಗುತ್ತಾ ನಿಂತಿದ್ದಳು. ಅದನ್ನು ನೋಡಿ ನನಗೆ ಅಯ್ಯೋ ಅನ್ನಿಸಿತು. ನಾನು ಅವಳನ್ನು ಕಟ್ಟುಗಳಿಂದ ಬಿಚ್ಚಿ ಅವಳನ್ನು ಮನೆ ಒಳಗೆ ಕರೆದುಕೊಂಡು ಬಂದಿದ್ದೆ. ಆ ರಾತ್ರಿ ತುಂಬಾ ಕತ್ತಲಾಗಿತ್ತು. ಅವಳು ಏನೂ ಮಾತನಾಡಲಿಲ್ಲ. ನಾನು ಕೇಳಿದೆ, ಆದರೂ ಅವಳು ಸೈಲೆಂಟ್ ಆಗಿ ತಲೆ ಆಡಿಸಿದಳಷ್ಟೇ. ನಾನಂದುಕೊಂಡೆ ಇವಳು ನನ್ನ ಹೆಂಡತಿ ಎಂದು. ಅವಳು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಿದ್ದಾಳೆ, ಆದ್ದರಿಂದಲೇ ಏನೂ ಮಾತನಾಡುತ್ತಿಲ್ಲ, ಸೈಲೆಂಟ್ ಆಗಿ ಇದ್ದಾಳೆ ಅಂದುಕೊಂಡೆ. ನಾನು ಅವಳಿಗೆ ಪ್ರಮಾಣ ಮಾಡಿದೆ, ನಾನು ಇನ್ನು ಮುಂದೆ ಒಳ್ಳೆಯ ಗಂಡನಾಗಿ ನಿನ್ನ ಆಸೆ ನೆರವೇರಿಸುತ್ತೇನೆ ಎಂದು, ನಿನಗೆ ಬೇಕಾದ ಎಲ್ಲ ಸುಖವನ್ನು ನಾನು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದೆ. ಆದರೆ ಆ ರಾತ್ರಿ ನಾನು ನನ್ನ ಹೆಂಡತಿ ಎಂದು ಅಂದುಕೊಂಡು ಆಕೆಯ ಜೊತೆ ಕಳೆದಿದ್ದೆ. ಆಕೆ ನನ್ನ ಹೆಂಡತಿ ಆಗಿರಲಿಲ್ಲ, ಅವಳು ಆ ಪಕ್ಕದ ಮನೆಯವನ ಹೆಂಡತಿಯಾಗಿದ್ದಳು. ಈಗ ಇದೆಲ್ಲವನ್ನು ಕೇಳುತ್ತಿದ್ದ ಪ್ರಸಾದ್ ಅವನ ಕೋಪ ಒಮ್ಮೆಗೆ ಮಾಯವಾಗಿತ್ತು. ಅಲ್ಲಿದ್ದ ಎಲ್ಲಾ ಜನರ ಕಣ್ಣುಗಳು ತೇವಗೊಂಡಿದ್ದವು. ಎಲ್ಲರೂ ತಲೆ ತಗ್ಗಿಸಿ ನಿಂತಿದ್ದರು. ಆಗ ಅಧ್ಯಕ್ಷರು ಕೇಳಿದರು, ನಿನಗೆ ಈಕೆ ನಿನ್ನ ಹೆಂಡತಿ ಅಲ್ಲವೆಂದು ಯಾವಾಗ ಗೊತ್ತಾಯಿತು? ಆಗ ರಾಜು ಹೇಳಿದ್ದ, ಬೆಳಿಗ್ಗೆ ಪ್ರಸಾದ್ ನಮ್ಮ ಮನೆಯ ಬಾಗಿಲು ತಟ್ಟಿ ರೂಬಿ ಎಂದು ಕರೆದಾಗಲೇ ನನಗೆ ತಿಳಿಯಿತು. ಆಗಲೇ ನನಗೆ ಗಾಬರಿಯಾಯಿತು ಆಕೆಯನ್ನು ನೋಡಿ. ಆ ರಾತ್ರಿ ನಾನು ನನ್ನ ಹೆಂಡತಿ ಎಂದು ಅವಳ ಜೊತೆ ಪ್ರೀತಿಯಿಂದ ಕಳೆದಿದ್ದೆ.
ಆಗ ಅಧ್ಯಕ್ಷರು ಹೇಳುತ್ತಾರೆ, ಅಂದರೆ ನೀನು ಹೇಳುವ ಪ್ರಕಾರ ಇದೆಲ್ಲ ಕೇವಲ ಆಕಸ್ಮಿಕ ಘಟನೆ, ತಿಳಿಯದೆ ನಡೆದ ತಪ್ಪು ಎಂದು ಹೇಳುತ್ತೀಯಾ? ಹೌದು ಸ್ವಾಮಿ, ನಾನು ತಿಳಿದು ಯಾವ ತಪ್ಪು ಮಾಡಲಿಲ್ಲ ಅಥವಾ ಯಾವ ಕೆಟ್ಟ ಉದ್ದೇಶದಿಂದವೂ ತಪ್ಪು ಮಾಡಲಿಲ್ಲ. ಕತ್ತಲ ರಾತ್ರಿಯಲ್ಲಿ ನನ್ನ ಹೆಂಡತಿಯ ಮೇಲೆ ನನಗೆ ಕರುಣೆಯುಂಟಾಗಿ ನಾನು ಮಾಡಿದಂತಹ ಕೆಲಸ ಅದು. ಈಗ ಅಧ್ಯಕ್ಷರು ಸ್ವಲ್ಪ ಸಮಯ ಸೈಲೆಂಟ್ ಆಗಿ ಯೋಚಿಸುತ್ತಿದ್ದರು. ಅವರು ಮತ್ತೆ ಕೇಳಿದರು, ಈಗ ನಿನ್ನ ಹೆಂಡತಿ ಎಲ್ಲಿದ್ದಾಳೆ? ಆಗ ರಾಜು ಹೇಳಿದ, ಅವಳು ನಿಜವಾಗಿಯೂ ತಪ್ಪು ಮಾಡಿದ್ದಾಳೆ. ಅವಳು ನನಗೆ ಮೋಸ ಮಾಡಿ ಆ ಕಟ್ಟುಗಳಿಂದ ತಪ್ಪಿಸಿಕೊಂಡು ಅವನ ಬಳಿ ಹೋಗಿದ್ದಾಳೆ. ಈಗ ಅಧ್ಯಕ್ಷರಿಗೆ ಎಲ್ಲವೂ ಅರ್ಥ ಮಾಡಿಕೊಂಡರು. ಅವರು ಈಗ ಪಂಚಾಯಿತಿಗೆ ಆದೇಶ ಮಾಡಿದರು, ಈ ರೀತಿಯಾದಂತಹ ಮೋಸ, ಈ ರೀತಿಯಾದಂತಹ ದ್ರೋಹ, ಇದನ್ನು ಕ್ಷಮಿಸಲು ಸಾಧ್ಯವಿಲ್ಲ. ಮದುವೆ ಎನ್ನುವುದು ಒಂದು ಪವಿತ್ರ ಸಂಬಂಧ. ಇದರಲ್ಲಿ ಈ ರೀತಿಯಾದಂತಹ ತಪ್ಪುಗಳು ನಡೆಯಬಾರದು. ನಮ್ಮ ದೇಶದ ಸಂಸ್ಕೃತಿಯನ್ನು ನಾವೇ ಕಾಪಾಡಿಕೊಳ್ಳಬೇಕು. ಇವನು ಯಾವುದೇ ಮುಚ್ಚುಮರೆಯಿಲ್ಲದೆ ಎಲ್ಲ ಸತ್ಯವನ್ನು ಪಂಚಾಯಿತಿಯ ಮುಂದೆ ಒಪ್ಪಿಕೊಂಡಿದ್ದಾನೆ. ಆದ್ದರಿಂದ ಈ ಪಂಚಾಯಿತಿ ಈತನನ್ನು ನಿರಪರಾಧಿ ಎಂದು ಬಿಡುಗಡೆಗೊಳಿಸುತ್ತದೆ. ರೂಬಿ ಕೂಡ ಅವಳು ತನ್ನ ಗಂಡನಿಗೆ ಹೆದರಿ ತನ್ನ ಸ್ನೇಹಿತೆಗೆ ಮಾಡಿದ ಪ್ರಮಾಣಕ್ಕಾಗಿ ಅವಳು ಸೈಲೆಂಟ್ ಆಗಿ ನಿಂತಿದ್ದಳು. ಆದ್ದರಿಂದ ಅವಳನ್ನು ಕೂಡ ಕ್ಷಮಿಸುತ್ತೇವೆ. ಈಗ ಎಲ್ಲಾ ಜನರು ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಿದ್ದರು. ನಂತರ ಪಂಚಾಯಿತಿಯ ಅಧ್ಯಕ್ಷರು ಹೇಳಿದರು, ಆ ಸಾಹುಕಾರನ ಮಗ ಅವನು ದುಡ್ಡಿನ ಅಹಂನಿಂದ ಬೇರೆಯವರ ಹೆಂಡತಿಯನ್ನು ತನ್ನ ಕಾಮ ತೃಷೆ ತೀರಿಸಿಕೊಳ್ಳಲು ಬಳಸಿಕೊಂಡಿದ್ದಾನೆ. ಅವನು ಪ್ರತಿ ರಾತ್ರಿ ಬೇರೆಯವರ ಹೆಂಡತಿಯ ಜೊತೆ ಸಂಬಂಧ ಬೆಳೆಸಿದ್ದಾನೆ. ಅವನನ್ನು ಸುಮ್ಮನೆ ಬಿಡಲು ಸಾಧ್ಯವಿಲ್ಲ. ಅವನನ್ನು ಕಲ್ಲುಗಳಿಂದ ಒಡೆದು ಸಾಯಿಸಬೇಕು. ಆ ರೀತಿ ಮಾಡಿದರೆ ಮುಂದಿನ ಪೀಳಿಗೆಯಲ್ಲಿ, ಮುಂದಿನ ದಿನಗಳಲ್ಲಿ ಯಾರೂ ಇಂತಹ ತಪ್ಪು ಮಾಡುವುದಿಲ್ಲ ಎಂದು ಈಗ ಅಧ್ಯಕ್ಷರು ತೀರ್ಪು ಕೊಟ್ಟಿದ್ದರು. ಈಗ ಅವನನ್ನು ಹಿಡಿದುಕೊಂಡು ಪಂಚಾಯಿತಿಗೆ ತನ್ನಿ ಎಂದು ಆದೇಶ ಕೊಟ್ಟರು. ಸ್ವಲ್ಪ ಸಮಯದಲ್ಲಿಯೇ ಆ ಸಾಹುಕಾರನ ಮಗ ಅರ್ಜುನ್ ಅಲ್ಲಿಗೆ ಬಂದಿದ್ದ. ಅವನನ್ನು ಅಲ್ಲಿಗೆ ಕರೆತರಲಾಯಿತು. ಅವನು ಈಗ ಕೂಡ ಪೂರ್ತಿ ಕುಡಿದಿದ್ದ. ಅವನು ತೂರಾಡಿಕೊಂಡು ಅಲ್ಲಿಗೆ ಬಂದಿದ್ದ. ಈಗ ಆ ಊರಿನಲ್ಲಿದ್ದ ಎಲ್ಲರೂ ತಪ್ಪು ಮಾಡಿದ ಅರ್ಜುನನ್ನು ಮತ್ತು ಕಾವ್ಯಾಳನ್ನು ಕಲ್ಲುಗಳಿಂದ ಒಡೆದು ಕೊಂದು ಹಾಕಿದರು. ಬೇರೆಯವರ ಸಂಸಾರವನ್ನು ಹಾಳು ಮಾಡಿದವರಿಗೆ ಇದೇ ಸರಿಯಾದ ಶಿಕ್ಷೆ ಎಂದು ಆ ಪಂಚಾಯಿತಿ ತೀರ್ಮಾನ ಮಾಡಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.